Hi, hello, good morning. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನೀಗ ಒಂದು mater ಪನ್ನೀರ್ ರೆಸಿಪಿಯನ್ನು ಮಾಡ್ತೀನಿ. ನೀವು ಕೂಡ ಒಮ್ಮೆ ನೋಡಿ, ಚೆನ್ನಾಗಿ ಆಗುತ್ತೆ. ತುಂಬ ಟೇಸ್ಟಾಗಿ ಮಾಡ್ತೀನಿ. ಬನ್ನಿ ನೋಡಿ, ನೋಡ್ಕೊಂಡು ಬರುವ. ರೆಸ್ಟೋರೆಂಟ್ ಸ್ಟೈಲ್ ಮಾಡೋದು, ರೆಸ್ಟೋರೆಂಟ್ ಥರನೇ ಮಾಡೋದು. ಅದರಲ್ಲಿ ಒಂದು ನನ್ನ ಹತ್ರ ಕಮ್ಮಿ ಉಂಟು, ಎಂತ ಗೊತ್ತುಂಟ, ನಾನು ಅದು ಹಾಕೋದಿಲ್ಲ. ನೋಡಿ, ನೋಡ್ಕೊಂಡು ಬನ್ನಿ. ನಾನೀಗ ಪನ್ನೀರ್ ಸಬ್ಜಿ ಮಾಡುವಂಥ, ಪನ್ನೀರ್ mater ಸಬ್ಜಿ ಮಾಡುವಂತ ಇದ್ದೀನಿ. mater ಮತ್ತು ಪನ್ನೀರು, ಅದಕ್ಕೆ ಬೇಕಾಗುವ ಸಾಮಾನನ್ನು ನಾನೀಗ ಹುರಿತೀನಿ ನೋಡಿ. ಇದು ಬೇರೆ ಥರ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡೋದು ನಾನು. ನಾನೀಗ ಒಂದು ಪ್ಯಾನ್ ಇಟ್ಟಿದ್ದೀನಿ ಪನ್ನೀರ್ ಫ್ರೈ ಮಾಡಲಿಕ್ಕೆ. ನೀವು ಮಟ ಇದು ಬಟರ್ ಎಲ್ಲ ಹಾಕಬೇಕು. ನನ್ನ ಮತ್ತು ಬಟರ್ ಎಲ್ಲ ಮತ್ತು ನಾನು ತೆಂಗಿನ ಎಣ್ಣೆನೇ ಹಾಕೋದು. ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಮೊದಲು ನಾನು ಪನ್ನೀರ್ ಫ್ರೈ ಮಾಡ್ತೀನಿ, ಆಮೇಲೆ ಅದಕ್ಕೆ ಬೇಕಾಗುವ ಮಸಾಲವನ್ನು ಮಾಡ್ತೀನಿ. ರೆಸ್ಟೋರೆಂಟ್ ಸ್ಟೈಲಾಗಿ ಬರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಇಲ್ಲಿ ನೀರು ದೋಸೆ ನೋಡಿ, ನೀರು ದೋಸೆ ಏನೋ ಅಂತ ಗೊತ್ತಿಲ್ಲ, ನೀರು ದೋಸೆ ಹೇಳ್ತಾ ಇಲ್ಲ. ನೀರು ದೋಸೆ, ನೀರು ದೋಸೆ, ನೀರು ದೋಸೆ ಕರಂಚಿ ಹೋಗಿದಾವ ಅಂತ ಗೊತ್ತಿಲ್ಲ, ಹೇಳ್ತದೆ ಹಾಗೇನಿಲ್ಲ. ಅಕ್ಕಿದ ಪ್ರಾಬ್ಲಮ್ಮ ಏನಂತ ಗೊತ್ತಿಲ್ಲ. ನೋಡಿ ನೀರು ದೋಸೆ. ಇನ್ನೆಲ್ಲ ಚಪಾತಿ ಇತ್ತು, ಇವತ್ತು ನೀರು ದೋಸೆ. ಪನ್ನೀರ್ ಫ್ರೈ ಮಾಡುವ. ಸ್ವಲ್ಪ ಪನ್ನೀರ್ ಫ್ರೈ ಮಾಡಿ. ನಾನೇನು ಹಾಕಲ್ಲ ಪನ್ನೀರಿಗೆ ಫ್ರೈ ಮಾಡುವಾಗ, ಹಾಕ್ಬೋದು, ನಾನು ಹಾಕಿ ಹಾಕಿಲ್ಲ, ಬೇಡ ಅಂತ. ಸ್ವಲ್ಪ ಫ್ರೈ ಆದರೆ ಸಾಕು, ಹೆಚ್ಚು ಏನೇನು ಬೇಕಾಗಿಲ್ಲ, ಕೆಂಪಾಗಿ ಆಗಬೇಕಂತೇನಿಲ್ಲ. ನನ್ನ ಅಣ್ಣನ ಮಗಳದ್ದು ಮಗುವನ್ನು ನೋಡಿದೆ, ನನಗೆ ಒಮ್ಮೆ ನೋಡಬೇಕಂತ ಆಸೆ. ನೋಡಿದೆ, ವಿಡಿಯೋ ಕಾಲ್ ಮಾಡಿದ್ಲು, ತುಂಬ ಖುಷಿಯಾಯಿತು. ನನಗೆ ಮುಂಚೆಯಿಂದಲೂ ಮಕ್ಕಳಂದರೆ ತುಂಬ ಇಷ್ಟ. ನನ್ನ ಮಕ್ಕಳಿಗೆ ಹೊಡಿತೀನಿ ಬೇಕಾದರೆ, ಬೈತೀನಿ, ಆದರೆ ನನ್ನ ಮಕ್ಕಳಂದರೆ ತುಂಬ ಇಷ್ಟ. ಮುಂಚೆಯಿಂದಲೂ ಮಕ್ಕಳನ್ನು ತುಂಬ ಇಷ್ಟಪಡ್ತೀನಿ ನಾನು. ಯಾರದೇ ಆಗಲಿ ಯಾರದೇ ಆಗಲಿ ಮಕ್ಕಳು ಮಕ್ಕಳೇ ಅಲ್ವ. ನನ್ನ ನನಗೂ ಕೂಡ ಮಗುವೇ ಅಲ್ವ ಅದು.
ತುಂಬ ಇಷ್ಟ. ನನ್ನ ಮಕ್ಕಳಿಗೆ ಬಡಿತೀನಿ, ಹೊಡಿತೀನಿ, ಎಲ್ಲ ಮಾಡ್ತೀನಿ ನಾನು. ಆದರೆ ಬುದ್ಧಿಗೆ ಅಷ್ಟೇ ಪೋಖ್ರಿ ಮಾಡಿದರೆ. ನನಗೆ ಮಕ್ಕಳು ತುಂಬ ಇಷ್ಟ. ನನ್ನ ಚಿಕ್ಕ ಮಗಂದು ಒಂದು ಕೆಲಸ ನೋಡಿದ್ರ, ನಾನು ಅವ್ರದ್ದು ಅಣ್ಣಂದು ಡ್ರೆಸ್ ಹಾಕಿದ್ದೆ ಮೊನ್ನೆ. ಅಣ್ಣಂದು ಡ್ರೆಸ್ ಹಾಕುವಾಗ ಬೇಡ ಅಂದ, ನಾನು ಇರಲಿ ಅಂತ ಬೈದು ಹಾಕಿದೆ. ಅವ್ನು ಮಾಡಿದ್ದು ಅವಂತರ ನೋಡಿ. ನಾನು ಸ್ನಾನಕ್ಕೆ ಹೋಗಿದ್ದೆ. ಇಲ್ಲಿ ನೋಡಿ, ಎಲ್ಲ ಕಟ್ ಮಾಡಿ ಇದು ಮಾಡಿಟ್ಟಿದ್ದಾನೆ ನೋಡಿ ನೋಡಿ. ಎಲ್ಲ ಕತ್ರಿಯಲ್ಲಿ ಕಟ್ ಮಾಡಿ ತೆಗೆದು ಬಿಸಾಡಲಿಕ್ಕೆ. ಎಂಥ ಮಕ್ಕಳಿದ್ದಾರಲ್ಲ ಅಂತ, ದೇವರು. ಎಲ್ಲ ಕಟ್ ಮಾಡಿ ನಂಗೆ ಬೇಡ ಅಂತ. ಅಣ್ಣಂದದು, ನಮ್ಮದಲ್ಲ. ಯಬ್ಬೋ, ಅವಂದೇ ಅವನಿಗೆ ಹೊಸ್ತಾಗಿ ಎಲ್ಲ ಅಣ್ಣಂದೇ ಬೇಕು, ಕಲ್ತು ಮಾತ್ರ ಅಣ್ಣಂದು ಬೇಡ. ಹಾಗೆ ನನ್ನ ಚಿಕ್ಕ ಮಗ. ಯಾರಾದರೂ ಹೌದಾ ಇಲ್ವಾ ಅಂತ ಅನ್ಕೋತೀರಾ? ನಿಜವಾಗ್ಲೂ ಅವನೇ ಕಟ್ ಮಾಡಿದ್ದು ಕತ್ರಿ ಇಟ್ಕೊಂಡು. ನನಗೇನು ಗೊತ್ತು, ನಾನು ಸ್ನಾನಕ್ಕೆ ಹೋಗಿದ್ದೆ, ಬಾತ್ರೂಮಲ್ಲಿದ್ದೆ. ಈ ರೀತಿ ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ ಅಂದರೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ತೀನಿ. ಇದು ದೋಸೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈರುಳ್ಳಿ ಹಾಕುವಾಗ ಒಂದೆರಡು ಕಾಯಿ ಮೆಣಸು, ಒಂದು ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಟೊಮೆಟೊ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ ಬೇಯಲಿಕ್ಕೋಸ್ಕರ. ಮತ್ತು ಉಪ್ಪು ನೋಡಿಕೊಂಡು ಹಾಕಿ, ಮಸಾಲೆಗೆ ಹಾಕಬೇಕಂತೇನಿಲ್ಲ, ಆದರೂ ನಾನು ಹಾಕ್ತಿದ್ದೀನಿ ಅಂದರೆ ಬೇಯಬೇಕಲ್ವ, ಅದಕ್ಕೋಸ್ಕರ. ಫ್ರೈ ಮಾಡ್ಕೊಂಡು ಬರ್ತೀನಿ. ನೋಡಿ, ಫ್ರೈ ಆಯಿತು. ಇದಕ್ಕೆ ಫ್ರೆಶ್ ಕ್ರೀಮ್ ಹಾಕಬೇಕಿತ್ತು, ನನ್ನ ಹತ್ರ ಇಲ್ಲ. ಪರವಾಗಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡುವ. ಫ್ರೆಶ್ ಕ್ರೀಮ್ ಅಲ್ಲ, ದೂದ್ ಮಲಾಯ್ ಮಲಾಯಿ ಕೂಡ ಆಗ್ತದೆ, ಅದು ಕೂಡ ಇಲ್ಲ ನನ್ನ ಹತ್ರ, ಪರವಾಗಿಲ್ಲ. ಗೇರು ಬೀಜ ಕೂಡ ಹಾಕ್ಬೋದು, ನಾನು ಮರ್ತು ಹೋದೆ ತರಲಿಕ್ಕೆ.
ಅದಕ್ಕೆ ನಾನು ಟೊಮೆಟೊ ಎಲ್ಲ ಹಾಕಿದ್ದೇನೆ, ಗ್ರೇವಿ ಬರುತ್ತೆ ನೋಡಿ. ಇದು ಫ್ರೈ ಆಯಿತು ಚೆನ್ನಾಗಿ. ಇದನ್ನು ಬಂದ್ ಮಾಡಿ ಇದನ್ನು ತಣ್ಣಗಾದ ಮೇಲೆ ಇದು ಮಾಡುವ. ತಣ್ಣಗಾಗಲಿಕ್ಕೆ ಸ್ವಲ್ಪ ಪ್ಯಾನ್ ಅಡಿಯಲ್ಲೇ ಇಡುವುದು ನಾನು, ಬೇಗ ತಣ್ಣಗಾಗುತ್ತೆ, ನಮಗೆ ಬೇಗ ಬೇಗ ಆಗಬೇಕು. ಒಂದು ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಇಟ್ಟಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತೀನಿ ನಾನು, ಯಾಕಂದರೆ ಅದು ಇದಾಗಬೇಕು ಚೆನ್ನಾಗಿ, ಮಸಾಲೆ ಎಲ್ಲ ಫ್ರೈ ಆಗಲಿಕ್ಕೆ ಉಂಟಲ್ವ, ಹಾಗೆ. ಅದಕ್ಕೆ ಒಂದು ಎರಡು ತೇಜ್ಪತ್ತ ಹಾಕ್ತೀನಿ, ಮತ್ತು ಸ್ವಲ್ಪ ಚಕ್ಕೆ ಹಾಕ್ತೀನಿ. ಜೀರಿಗೆ ಜೀರಿಗೆ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡುವ. ಇದಕ್ಕೆ ಸ್ಲೋ ಮೀಡಿಯಮಲ್ಲಿ ಇಡುವ. ಇದಕ್ಕೆ ಒಂದು ಚಮಚದಷ್ಟು ಖಾರದ ಹುಡಿ ಹಾಕುವ. ನಿಮಗೆ ಖಾರದ ಅನು ಅನುಸುನ ಅನುಗುಣವಾಗಿ ಎಷ್ಟು ಬೇಕೋ ಅಷ್ಟು ಖಾರದ ಹುಡಿ. ಸ್ವಲ್ಪ ಸ್ಲೋ ಅಲ್ಲೇ ಇಡಿ. ಸ್ವಲ್ಪ ಅರಿಶಿನ, ಖರ್ಚು ಹೋಗುತ್ತೆ, ಸ್ಲೋ ಇಡಿ, ಆದಷ್ಟು ಸ್ಲೋ ಇಡಿ. ಅರಿಶಿನ, ಹಾಗೆಯೇ ಒಂದೂವರೆ ಸ್ಪೂನ್ ಧನಿಯಾ ಪೌಡ್ರು, ಧನಿಯಾ, ಅರಿಶಿನ, ಖಾರದ ಪುಡಿ. ಇದನ್ನು ಫ್ರೈ ಆದಮೇಲೆ ಅದನ್ನು ಹೆಚ್ಚು ಫ್ರೈ ಮಾಡೋದು ಬೇಡ. ಇದು ಮಸಾಲ ಹಾಕುವ, ಗ್ರೈಂಡ್ ಮಾಡಿದ್ದು, ಗ್ರೈಂಡ್ ಮಾಡುವ ಮಸಾಲವನ್ನು ಹಾಕುವ. ಕಂಚು ಹೋಗುತ್ತೆ ಇಲ್ಲ ಅಂದರೆ. ನೋಡಿ ಎಷ್ಟು ನೋಡಿ ಕಂಚು ಹೋಗಬಾರ್ದು ಚೆನ್ನ. ಈಗ ನಾವು ಮೀಡಿಯಮಲ್ಲಿಟ್ಟರೆ ನಮಗೆ ತುಂಬ ಹೊತ್ತು ಆಗುತ್ತೆ ಅಲ್ವಾ. ಮೀಡಿಯಮ್ ಇಟ್ಟರೆ ಚೆಂದ, ಆದರೆ ನನಗೆ ತುಂಬ ಹೊತ್ತಾಗುತ್ತೆ, ನಮಗೆ ಲೇಟ್ ಆಗುತ್ತೆ ಅನ್ನೋ ಕಾರಣದಿಂದಾಗಿ ನಾನು ಇದರಲ್ಲೇ ಇಟ್ಟು ಫ್ರೈ ಮಾಡ್ತೀನಿ, ಚೆನ್ನಾಗಿ ಫ್ರೈ ಮಾಡ್ತೀನಿ ಮಸಾಲ.
ಅಮ್ಮ ಮೆಣಸಿ ನೋಡಿದ್ದು ನಾವು ಆಲ್ರೆಡಿ ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ನೋಡ್ಕೊಂಡು ಹಾಕಬೇಕು. ಇದು ಸ್ವಲ್ಪ ಬಾಯಿ ಮುಚ್ಚಿಡುವ, ಮತ್ತೆ ನಾವು ಪ್ರ ಇದು ಮಾಡುವ, ಇದು ಇದು ಹಾಕುವ. ಚೆನ್ನಾಗಿ ಫ್ರೈ ಮಾಡುವ. ಎಣ್ಣೆ ಬಿಟ್ಕೋಬೇಕು, ಸ್ವಲ್ಪ ಸ್ವಲ್ಪ ಬಿಟ್ಟಿದೆ ಅಷ್ಟೇ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ಗ್ರೇವಿ ರುಚಿ ಬರುತ್ತೆ. ಇದಕ್ಕೆ ಮಲಾಯಿ ಹಾಕೋದು ನನ್ನ ಹತ್ರ ಇಲ್ಲ, ತಂದದ್ದು. ಫ್ರೈ ಆಗಲಿ. ನೋಡಿ, ಈಗ ಎಣ್ಣೆ ಬಿಡ್ತಾ ಬಂತು, ಚೆನ್ನಾಗಿ ಆಯಿತು. ನೋಡಿ ಎಷ್ಟು ಗಟ್ಟಿಯಾಗಿ ಬಂತು ನೋಡಿ. ಈಗ ನಾವು ಪನ್ನೀರ್ ಹಾಕುವ, ಪನ್ನೀರ್ ಹಾಕುವ. ಬೇಯಬೇಕಲ್ವ ಪನ್ನೀರ್, ಸ್ವಲ್ಪ ಫ್ರೆಶ್ ಪನ್ನೀರ್ ಇದು, ಪನ್ನೀರಲ್ಲ ಮಟರ್ ಫ್ರೆಶ್ ಆಗಿದ್ದು, ಫ್ರೆಶ್ ಮಟರ್. ಅದು ಸ್ವಲ್ಪ ಬೇಯಲಿ. ಗ್ರೇವಿ ನೋಡಿ ತಿಕ್ಕ ಬಂದಿದೆ. ಸ್ವಲ್ಪ ನೀರು ಹಾಕಿಯೇ ಮಾಡುವಂತ ನನ್ನ ಅನಿಸಿಕೆ. ನಮಗೆ ಎಷ್ಟು ಗ್ರೇವಿ ಬೇಕು ಅಷ್ಟು ಮಾಡಬೇಕಲ್ವ, ಮತ್ತೆ ಮತ್ತೆ ಪುನಃ ಗಟ್ಟಿಯಾದರೆ ಅದಕ್ಕೆ. ಇಷ್ಟು ಸಾಕು, ಇಷ್ಟು ಸಾಕು. ಬೇಯಲಿ, ಅದು ಬೇಯಲಿ, ಮುಚ್ಚಿಡುವ, ಬೇಯಲಿ. ಚೆನ್ನಾಗಿ ಬೇಯ್ತಾ ಉಂಟು. ಇವಾಗಲೇ ನಾನು ಪನ್ನೀರ್ ಕೂಡ ಹಾಕ್ತೀನಿ. ಪನ್ನೀರ್ ಸ್ವಲ್ಪ ಬೇಯಬೇಕಲ್ವ, ಪನ್ನೀರ್ ಕೂಡ ಹಾಕ್ತೀನಿ. ಅದು ಸ್ವಲ್ಪ ಬೇಯಲಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ. ಟೇಸ್ಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಪೂರಿ ಚಪಾತಿಗೆ ರೈಸಿಗೆ ನೋಡಿ ಗರಂ ಮಸಾಲ, ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ ಸ್ವಲ್ಪ. ಹಾಗೆಯೇ ನೋಡಿ, ಹಾಗೇನೆ ಕಸ್ತೂರಿ ಮೇಥಿ ಹಾಕ್ತೀನಿ ಪರಿಮಳಕ್ಕೆ. ಬೇಯಲಿ ಅಷ್ಟೊತ್ತಿಗೆ, ಅದು ಅಷ್ಟೊತ್ತಿಗೆ ಬೇಯಲಿ. ಗರಂ ಮಸಾಲೆ ಕಸ್ತೂರಿ ಮೇಥಿ ಹಾಕಿದ್ದೀನಿ, ಚೆನ್ನಾಗಿ ಬೇಯಲಿ ಸ್ವಲ್ಪ. ಮತ್ತು ಗ್ರೇವಿ ತಿಕ್ಕ ಆಗುತ್ತೆ. ಈಗ ಇಷ್ಟು ಇರಲಿ, ಇಷ್ಟು ಬೇಕು ತಿಂಡಿಗೆ ಮತ್ತು ಊಟಕ್ಕೆ ಒಟ್ಟಿಗೆ ಮಾಡೋದರಿಂದ ಇಷ್ಟು ಬೇಕು. ತುಂಬ ಟೇಸ್ಟಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಟೇಸ್ಟಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಯಾವ ಸೂಪರ್ mater ಪನ್ನೀರ್ ಗ್ರೇವಿ ನೋಡಿ, ಯಾವ ಸೂಪರ್ ಸೂಪರ್. ಆ ರೆಸ್ಟೋರೆಂಟ್ ಸ್ಟೈಲ್ ಥರನೇ ಬಂದಿದೆ, ರೆಸ್ಟೋರೆಂಟಿಗಿಂತಲೂ ರುಚಿಯಾಗಿ ಬಂದಿದೆ ಇದು, ಅದು ಖಂಡಿತ. ಆವ್ ಸೂಪರ್. ನೋಡುವಾಗ ಬಾಯಲ್ಲಿ ನೀರು ಬರ್ತುಂಟು. ಈಗ ಇದು ಆಗಿದೆ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಬಂದ್ ಮಾಡುವ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ ನೋಡಿ. ಆವ್ ಸೂಪರ್. ಏನು ಮಸಾಲ ಹೊರಗಿದ್ದು ಯೂಸ್ ಮಾಡಿಲ್ಲ, ಮನೆಯಲ್ಲೇ ಮಾಡಿದ್ದು, ಮನೆಯಲ್ಲೇ ಇದು ಮಾಡಿದ್ದು ಮಸಾಲ. ತುಂಬ ಚೆನ್ನಾಗಿ ಬಂತು. ನನಗೆ ತುಂಬ ಖುಷಿ ಆಯಿತು, ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅಂತ. ಟೇಸ್ಟಿ ಕೂಡ ಅಷ್ಟೇ ರುಚಿತ್ತು. ಇಷ್ಟು ನೋಡಿ ತಿಕ್ಕ ಬಂದಿದೆ, ಇಷ್ಟು ಸಾಕು ತಿಕ್ಕವಾಗಿ ಬಂದಿದೆ. ಕ್ರೀಮ್ ಯೂಸ್ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ, ನಾನು ಯೂಸ್ ಮಾಡಲ್ಲ, ಇಷ್ಟು ಸಾಕು ಅಂತ ನನ್ನ ಅನಿಸಿಕೆ. ಓಕೆ, ಹಲೋ, ನೋಡಿದ್ರಲ್ವಾ ನಾನು ಮಾಡಿದ mater ಪನ್ನೀರ್ mater ಪನ್ನೀರನ್ನು ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಟೇಸ್ಟಿ, ತುಂಬ ರುಚಿಯಾಗಿ ಬಂದಿತ್ತು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ಲೈಕನನ್ನು ಒತ್ತಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಪ್ಲೀಸ್ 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 ಪ್ಲೀಸ್. ಆದಷ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಬಾಯ್ ಬಾಯ್. ಇನ್ನೊಂದು ವಿಡಿಯೋದಲ್ಲಿ. Thank you for watching.